ಮಸ್ತೇನಹಳ್ಳಿಯಲ್ಲಿ ಸಾಮಾಜಿಕ ಲೆಕ್ಕ ಪರಿಶೋಧನಾ ಸಭೆ,ಕಾಮಗಾರಿಗಳ ಬಿಲ್ ಮಾಡದ ಅಧಿಕಾರಿಗಳ ವಿರುದ್ಧ ಗರಂ ಆದ ಸ್ಥಳೀಯರು. ಚಿಂತಾಮಣಿ ತಾಲೂಕಿನ ಮಸ್ತೇನಹಳ್ಳಿಯಲ್ಲಿ ಗ್ರಾಮದಲ್ಲಿ ಮನರೇಗಾ ಮತ್ತು 15 ಹಣಕಾಸು ಸಾಮಾಜಿಕ ಲೆಕ್ಕ ಪರಿಶೋಧನಾ ಸಭೆಯನ್ನು ಪಂಚಾಯಿತಿ ಆವರಣದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ರೋಜಾ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಗ್ರಾಮ ಸಭೆಯಲ್ಲಿ ಸಾಮಾಜಿಕ ಮತ್ತು ಲೆಕ್ಕ ಪರಿಶೋಧನೆಯ ಅಂಕಿಅಂಶಗಳ ಬಗ್ಗೆ ಕೈಗೊಂಡಿರುವ ಅನುಪಾಲನಾ ವರದಿಯನ್ನು ಓದುವುದರ ಮೂಲಕ ತಿಳಿಸಿಕೊಡಲಾಯಿತು. 2019-20ನೇ ಸಾಲಿನ ಏಪ್ರಿಲ್ 22ರಿಂದ ಮಾರ್ಚ್ 23ರವರೆಗೆ ಲಭ್ಯವಿರುವ ಹಾಗೂ ವೆಚ್ಚವಾಗಿರುವ ಅನುದಾನ ವಿವರವನ್ನು ಮಂಡಿಸಿ, ಸಾಮಾಜಿಕ ಪರಿಶೋಧನಾ ವೇಳೆಯಲ್ಲಿ ಸೃಜನೆಯಾಗಿರುವ ಕಾಮಗಾರಿಗಳ ವಿವರ ಮತ್ತು ವೆಚ್ಚದ ಬಗ್ಗೆ ಸಭೆಯಲ್ಲಿ ಚರ್ಚಿಸಿ, ಸಾಮಾಜಿಕ ಪರಿಶೋಧನೆ ಸಮಯದಲ್ಲಿ ಕಾಮಗಾರಿಗಳ ಸ್ಥಳ ಪರಿಶೀಲನೆ ಹಾಗೂ ಕೂಲಿ ಕಾರ್ಮಿಕರ ಮನೆ ಮನೆ ಭೇಟಿ ನೀಡಿ ಅದರ ಬಗ್ಗೆ ಸೂಕ್ತ ವಿವರವನ್ನು ಸಭೆಯಲ್ಲಿ ಸಾರ್ವಜನಿಕವಾಗಿ ತಿಳಿಸಿಕೊಟ್ರು. ನಂತರ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಬಗ್ಗೆ ಸಾರ್ವಜನಿಕರಿಗೆ ಅರಿವು ಮೂಡಿಸಲಾಯಿತು. 2022ನೇ ಸಾಲಿನ 15ನೇ ಹಣಕಾಸು ಆಯೋಗದ ಸಾಮಾಜಿಕ ಪರಿಶೋಧನಾ ವರದಿಯನ್ನು ವಿವರಿಸುವ ವೇಳೆಯಲ್ಲಿ ಕೆಲ ಕಾಲ ಸಾರ್ವಜನಿಕರು ಅಧಿಕಾರಿಗಳ ವಿರುದ್ಧ ಗರಂ ಆದರು. ಪಂಚಾಯಿತಿ ಆವರಣದಲ್ಲಿ ನೂತನವಾಗಿ ಕಟ್ಟಡ ನಿರ್ಮಾಣವಾಗಿದ್ರೂ ಕೂಡ ಇದುವರೆಗೂ ಕಚೇರಿಯನ್ನು ತೆರೆಯದೆ ಕೋರ್ಟ್ ಕಚೇರಿಯನ್ನು ಅಲೆದಾಡ್ತಾ ಪಂಚಾಯಿತಿ ಕಚೇರಿಗೆ ಬೀಗ ಜಡ್ದಿರೋದಕ್ಕೆ ಅಧಿಕಾರಿಗಳ ವಿರುದ್ಧ ವಾಗ್ವಾದ ನಡೆಸಿದ ನಂತರ ಕೂಡಲೇ ಸಮಸ್ಯೆಯನ್ನು ಇತ್ಯರ್ಥಪಡಿಸುವಂತೆ ಅಧಿಕಾರಿಗಳಿಗೆ ಸಾರ್ವಜನಿಕರು ತಾಕೀತು ನೀಡಿದರು. ಈ ಸಂದರ್ಭದಲ್ಲಿ ಪಿಡಿಒ ಗಣೇಶ್ ಬಾಬು, ಅಧ್ಯಕ್ಷೆ ರೋಜಾ, ಉಪಾಧ್ಯಕ್ಷೆ ಮಧುಶ್ರೀ, ನೋಡಲ್ ಅಧಿಕಾರಿ ಸಮಾಜ ಕಲ್ಯಾಣ ಇಲಾಖೆಯ ಕೃಷ್ಣಪ್ಪ, ತೋಟಗಾರಿಕೆ ಗಂಗುಲಪ್ಪ, ವಸತಿ ನೋಡಲ್ ಅಧಿಕಾರಿ ವೆಂಕಟೇಶ್, ನರೇಗಾ ಅಧಿಕಾರಿ ರಾಮಾಂಜಿ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಮುನಿನಾರಾಯಣಪ್ಪ, ರಾಜಗೋಪಾಲ್ ಸೇರಿದಂತೆ ಅಂಗನವಾಡಿ ಕಾರ್ಯಕರ್ತೆಯರು, ಆಶಾ ಕಾರ್ಯಕರ್ತೆಯರು, ಸಾರ್ವಜನಿಕರು ಹಾಜರಿದ್ದರು.
ಈಗ ನೋಡಿ, ಇಂಗುಗುಂಡಿಯೇ ಹೋದ ವರ್ಷ 14,000 ಇದೆ ನಾನು ನೋಡ್ದಂಗೆ. ಈಗ 11,000 ಮಾಡಿದ್ದಾರೆ. ರಾಜಗೋಪಾಲ್ ಅವರು ಅದನ್ನು ನೋಡಬೇಕು. ಅದಕ್ಕೆ ಸರ್ಕಾರ ಮಾಡುವ ಆದೇಶಗಳಿಗೆ ಹೋದ ವರ್ಷ ಹಂಗೆ ಕೊಟ್ಟರು, ಈ ಸಾರಿ ಯಾಕೆ ಹಿಂಗೆ ಅಂತಂದರೆ ಅದಕ್ಕೆ ನಾವು ಜವಾಬ್ದಾರರಾಗಲ್ಲ. ಆದರೂ ತಾವು ಮೆಂಬರ್ಗಳಿಗೆಲ್ಲ ಆ ವಿಷಯವನ್ನು ತಿಳಿಸ್ಕೊಡೋ ಜವಾಬ್ದಾರಿ.
ಇದ್ದಾರೆ. ನೀವು ಮಾತಾಡಿ, ಅದೇನು ಅವ್ರ ಕಡೆಯಿಂದ ಉತ್ತರ ಬರ್ತದಂತ ನೀವು ತಿಳ್ಕೊಳ್ಳಿ. ಅದಕ್ಕೆ ತಕ್ಕದ್ದು ಅವರು ಒಂದು ಇದು ಉತ್ತರ ಕೊಡ್ತಾರೆ ನಿಮಗೆ.
ಆಯ್ತಾ? ಈಗ ಎಲ್ಲೆಲ್ಲಿ ಊರಲ್ಲಿ ಏನೇನು ಪ್ರಾಬ್ಲಮ್ ಇದೆ ಮಾಡಿದ್ದಾರೆ, ಕೆಲಸಗಳಾಗಿದ್ದಾವೆ, ಇನ್ನು ಏನು ಕೆಲಸಗಳಾಗಬೇಕು ಆ ಕೆಲಸಗಳನ್ನ ನೀವು ಹೇಳಿ, ಅದನ್ನು ನಾವು ಒಂದು ಎಲ್ಲ ತಗೊಳ್ತೀವಿ, ಅದನ್ನು ನಾವು ಕಳಿಸ್ಕೊಡ್ತೀವಿ. ಅದು ಅಪ್ರೂವಲ್ ಆಗಿ ಬಂದ ಮೇಲೆ ನಾವು ಆ ಕೆಲಸಗಳನ್ನ ಏನೇನು ಕೆಲಸ ಮಾಡ್ಬೇಕಂತ ಹೇಳ್ಬಿಟ್ಟು ನೀವು ಹೇಳಿದಾಗ ನಾವು ಅದನ್ನು ಎಲ್ಲ ಇದು ಮಾಡ್ಕೊಳ್ತೀವಿ, ನೋಟ್ ಮಾಡ್ಕೊಳ್ತೀವಿ, ಅದನ್ನು ಕಳಿಸ್ಕೊಡ್ತೀವಿ. ಆ ಕಡೆಯಿಂದ ಅಪ್ರೂವ್ ಆಗಿ ಬಂದ ತಕ್ಷಣ ನಾವು ಕೆಲಸ ಮಾಡ್ತೀವಿ. ಯಾವುದೇ ಒಂದು ಪ್ರಾಬ್ಲಮ್ ಇದ್ರೂ ಇವತ್ತು ಹೇಳ್ಬೋದು ನೀವು. ಇವತ್ತು ಅವ್ರು ಹೇಳಿದ್ದಾರೆ, ಪ್ರತಿಯೊಂದು ಒಂದೊಂದಾಗಿ ಒಂದೊಂದಾಗಿ ಬಿಡಿಸಿ ಬಿಡಿಸಿ ಹೇಳಿದ್ದಾರೆ. ಲೆಕ್ಕನೂ ಅವರು ವರದಿನೂ ಒಪ್ಪಿಸಿದ್ದಾರೆ. ಏನಾದ್ರು ಅಲ್ಲೇನಾದ್ರು ಲೋಪದೋಷಗಳೇನಾದ್ರು ಇದ್ದರೆ ನೀವುಗಳು ಹೇಳಿ. ಅಷ್ಟೇ ಅಲ್ವಾ? ಆಯ್ತು, ಇಷ್ಟೇ.
ಪ್ರಪಂಚದಲ್ಲಿ ಅತ್ಯಂತ ದೊಡ್ಡದಾಗಿರ್ತಕ್ಕಂಥ ಒಂದು ಯೋಜನೆ. ಯಾಕೆ ಈ ಮಾತು ಹೇಳ್ತೀನಿ ಅಂತ ಹೇಳಿದ್ರೆ, ದುಡಿಯುವ ಕೈಗಳಿಗೆ ಅಂದರೆ ದೈಹಿಕ ಶ್ರಮವನ್ನು ಅವಲಂಬಿಸಿರ್ತಕ್ಕಂಥ ಯಾವೊಬ್ಬ ಪ್ರತಿಯೊಬ್ಬ ಪ್ರಜೆಗೂ ಕೂಡ ಇಲ್ಲಿ ಗಂಡು ಹೆಣ್ಣೆಂಬ ಭೇದ ಭಾವವಿಲ್ಲದೆ ಎಲ್ರಿಗೂ ಕೂಡ ಸಮಾನ ಕೂಲಿ ಕೊಟ್ಟು ಒಂದು ಉದ್ಯೋಗ ಭರವಸೆಯನ್ನು ಕೊಡ್ತಕ್ಕಂಥ ಒಂದು ಮಹತ್ವಾಕಾಂಕ್ಷಿ ಯೋಜನೆ ಅಂತ ಹೇಳಿದ್ರೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ. ಅದಕ್ಕೆ ಈ ಮಾತನ್ನು ನಾನು ಪ್ರಪಂಚದಲ್ಲಿ ಅತ್ಯಂತ ದೊಡ್ಡದಾಗಿರ್ತಕ್ಕಂಥ ಒಂದು ಯೋಜನೆ ಅಂತ ಹೇಳಿದ್ದೇನೆ. ಇರಲಿ, ಏನೇ ಇದ್ರೂ ಕೂಡ ಒಂದು ಆರ್ಥಿಕ ವರ್ಷದಲ್ಲಿ ಒಂದು ಕುಟುಂಬಕ್ಕೆ 100 ವರ್ಷಗಳು, ಸಾರಿ, 100 ದಿನಗಳನ್ನು ಮೀರದಂತೆ ಒಂದು ಆರ್ಥಿಕ ವರ್ಷದಲ್ಲಿ ಆ ಕುಟುಂಬಕ್ಕೆ ಭದ್ರತೆ ಕೊಡಬೇಕು. ಯಾವ ರೀತಿ ಅಂತ ಹೇಳಿದ್ರೆ, ದೈಹಿಕ ಶ್ರಮವನ್ನು ಅವಲಂಬಿಸಿರ್ತಕ್ಕಂಥ ಒಂದು ಉದ್ಯೋಗ ಭರವಸೆ, ಇದನ್ನು ಕಡ್ಡಾಯವಾಗಿ ಕೊಡಲೇಬೇಕು ಅಂತ ಹೇಳ್ಬಿಟ್ಟು ನಮ್ಮ ಒಂದು ಇದರಲ್ಲಿ ಅಧಿಸೂಚನೆಯಲ್ಲಿ ಇರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಒಂದು 100 ಮಾನವ ದಿನಗಳನ್ನು ಆ ಕುಟುಂಬಕ್ಕೆ ಕೊಡಬೇಕು. ಕೊಡುವಂಥ ಸಂದರ್ಭದಲ್ಲಿ ಅಲ್ಲಿ ಯಾವ ಥರದ ಕೆಲಸಗಳನ್ನು ಕೊಡಬೇಕು, ಆ ಕೆಲಸದ ಸ್ಥಳದಲ್ಲಿ ಯಾವ ರೀತಿ ಅವ್ರಿಗೆ ಒಂದು ಸೌಲಭ್ಯಗಳನ್ನು ಕೊಡಬೇಕು, ಆ ಸೌಲಭ್ಯಗಳನ್ನು ಕೊಟ್ಟು ಕೆಲಸದಲ್ಲಿ ಒಂದು ಭಾಗಿದಾರರಂತಾಗಿ ಮಾಡಿಕೊಂಡು ಒಂದು ವ್ಯವಸ್ಥೆಯಲ್ಲಿ ಅವ್ರಿಗೆ ಒಂದು ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಭದ್ರತೆಯನ್ನು ಒದಗಿಸ್ಕೊಡ್ತಕ್ಕಂಥದ್ದಾಗಿದೆ. ಅಮೌಂಟ್ ಕೊಡಬೇಕು ಅಂತ ಇಲ್ಲ ಸರ್. ಅಲ್ಲಿ MB ಏನು ದಾಖಲು ಮಾಡಿದ್ದಾರೆ,
MB ದಾಖಲೆ ಅದು ಮಾಡಿರೋದೇ ಕಲ್ಯಾಣಿಗೋಸ್ಕರ.
ಒಂದು ನಿಮಿಷ ಸರ್, ನಾನು ಹೇಳ್ತೀನಿ ಸರ್. ಅದನ್ನೇ ಎಷ್ಟು ಅಂದಾಜು ಪಟ್ಟಿ ಇದೆ, ಅಂದಾಜು ಪಟ್ಟಿಯಲ್ಲಿರ್ತಕ್ಕಂಥ ಮೊತ್ತನ ಅಲ್ಲಿ ಕೆಲಸ ಏನಾಗಿದೆ, NMR ಎಷ್ಟು ಕೂಲಿ ಪಾವತಿಯಾಗಿದೆ, ಇನ್ನು ಬಳಸಿರ್ತಕ್ಕಂಥ
ಏನಪ್ಪ ಮೆಂಬರ್ ಬಾಯಿಲಿ ಇರೋ ಕೆಲಸ ಮುಗಿಸಿದ್ರೆ ನಾನು ಪೂರ ಮಾಡ್ಕೊಡ್ತೀವಿ ಅಂತ ಹೇಳಿದ್ರಲ್ಲ, ಮಾಡಿದ್ದೀವಲ್ಲ, ಇವಾಗ ಯಾಕೆ ಮಾಡೋಕ್ಕಾಗಿಲ್ಲ?
ಈಗ ಮಾತಾಡೋಣ. ಈಗ ಏನಂತಂದ್ರೆ, ಈಗ ಜೆ ಮೇಡಮ್ನ ಮಾತಾಡಿದ್ವಿ, ಮೆಜರ್ಮೆಂಟ್ ನೋಡ್ಕೊಂಡು ಮಾಡೋಣ ಅಂತ ಹೇಳಿದ್ದಾರೆ. ಈಗ ಯಾಕಂದ್ರೆ ಅಲ್ಲಲ್ಲ, ಒಂದ್ ನಿಮಿಷ ಅಣ್ಣ.
ಎಷ್ಟು ಸಾರಿ ಸರ್ ಮೆಜರ್ಮೆಂಟ್ ಮಾಡೋದು?
ಈಗ ಕಳೆದ ಒಂದು 3 ತಿಂಗಳಿಂದನೂ ನರೇಗಾದ ಪೇಮೆಂಟ್ಸ್ ಬರ್ತಾ ಇಲ್ಲ, NMRC ಬರ್ತಾ ಇದ್ದಿಲ್ಲ. ಹಾಗಾಗಿ ಸ್ವಲ್ಪ
3 ತಿಂಗಳ ನಮ್ದು ಇದು ಕಲ್ಯಾಣಿ ಮಾಡಿ ಎಷ್ಟು ದಿನ ಆಗಿದೆ, ಚಿರಂಡಿ ಮಾಡಿ ಎಷ್ಟು ದಿನ ಆಗಿದೆ
ಮಾಡಿದ್ದಾರು ಸುಮನ್. ಈಗ ಜೈ ಮೇಡಮ್ ಕೇಳಿದ್ರೆ ನನ್ಗದು ಬರೋದಿಲ್ಲ, ಅದು ಸುಮನ್ ಸರ್ನ ಕೇಳಬೇಕು ಅಂತಾರೆ. ಸುಮನ್ ಕೇಳಿದ್ರೆ ಇಲ್ಲ, ಈಗಿರ್ತಕ್ಕಂಥ ಜೈ ಮಾಡಬೇಕು ಅಂತ ಇದು ಹೇಳ್ತಾರೆ. ಇಲ್ಲ, ಅದಕ್ಕೆ ರೆಸ್ಪಾನ್ಸಿಬಿಲಿಟಿ ಯಾರು, ಜವಾಬ್ದಾರಿ ಯಾರು ಅದಕ್ಕೆ?
ಈಗ ಅಲ್ಲ, ಈಗಿರೋದು ಮಾಡಬೇಕು, ಆದ್ರೆ ಕ್ಲಾರಿಫಿಕೇಶನ್ ಕೊಡ್ಬೇಕಾಗಿರೋದು ಸುಮನ್ ಅವ್ರು. ಯಾಕಂದ್ರೆ
ಹೌದು, ಈಗ ನಾನು ಸರ್ ಕೇಳಿದ್ದೀನಿ ನಾನು, ನಮಗೆ ಅದು ಕಂಪ್ಲೀಟ್ ಡೀಟೇಲ್ಸ್ ಏನು ಎಷ್ಟಾಗಿದೆ, ಇನ್ನೆಷ್ಟು ಪೆಂಡಿಂಗ್ ಇದೆ, ಏನಾಗಿದೆ ಅನ್ನೋದನ್ನ ಫುಲ್ ಡೀಟೇಲ್ಸ್ ಕೊಡಿ ಅಂತ ಕೇಳಿದ್ದೀನಿ. ಅದು ಕೊಡ್ರಿ ಈಗ. ಫುಲ್ ಡೀಟೇಲ್ಸ್ ಕೊಡ್ರಿ, ಎಷ್ಟಾಗಿದೆ, ಎಷ್ಟು ಎಸ್ಟಿಮೇಟ್ ಎಷ್ಟಾಗಿದೆ, ಈಗ ಬಿಲ್ ಎಷ್ಟು ಪೆಂಡಿಂಗ್ ಎಷ್ಟಿದೆ, ಇಲ್ಲ ಪೆಂಡಿಂಗ್ ಇರೋದು ಏನಾದ್ರು ಮಾಡಿದಾರಾ ಇಲ್ಲ ಏನು ಅನ್ನೋದನ್ನ ಕೊಡಿ.
ಅವ್ರು ಮೊದಲು ಚೇರ್ಮನ್ ಆಗಿದ್ದಾಗೆ ಆ ಕೆಲಸ ಮಾಡಿ ಮುಗಿಸ್ಬಿಡಪ್ಪ, ಪೆಂಡಿಂಗ್ ಇದ್ರೆ.